ಇದೇನ್ ಗುರು, ಬಳ್ಳಿಲ್ ಬಿಡೋ ಮೂಸಂಬಿ ತೋರಿಸ್ತಿದ್ಯಾ ಅನ್ಕೊಂಡ್ರಾ? ಸ್ನೇಹಿತರೆ, ಇದು Passion Fruit, ಪಾನಕದ ಹಣ್ಣು ಅಂತ ಸಹ ಕರೀತಾರೆ. ಇದರ ವೈಜ್ಞಾನಿಕ ಹೆಸರು ಪ್ಯಾಸಿಫ್ಲೋರಾ ಎಡ್ಯುಲಿಸ್. ಮೂಲತಃ ದಕ್ಷಿಣ ಅಮೆರಿಕಾಗೆ ಸೇರಿದ್ದು, ಇದು ಉಷ್ಣವಲಯದಲ್ಲಿ ಉತ್ಕೃಷ್ಟವಾಗಿ ಬೆಳೆಯುವಂತಹ ಬಳ್ಳಿ ಸಸ್ಯ. ಈ ಹಣ್ಣು ಉನ್ನತ ಪೋಷಕಾಂಶಗಳ ಆಗರ. ಜ್ಯೂಸ್ ಮಾಡಿ ಕುಡಿದರೆ ಅಂತೂ ಅತ್ಯಂತ ರುಚಿಕರವಾದಂತಹ ಪೇಯ. ಇದನ್ನು ಚಪ್ಪರ ಅಥವಾ ಬೇಲಿಗಳ ಮೇಲೆ ಬೆಳೆಯಬಹುದು. ಜನಸಾಮಾನ್ಯರಿಗೆ ಅಷ್ಟು ಪರಿಚಯ ಇಲ್ಲದೇ ಇರುವ ಕಾರಣ ಇದಕ್ಕೆ ತೆರೆದ ಮಾರುಕಟ್ಟೆ ಇಲ್ಲ. ಬೆಳೆದ ರೈತರು ಜ್ಯೂಸ್ ಅಂಗಡಿ, ಆಪ್ಕಾಮ್ಸ್, ಸೂಪರ್ ಮಾರ್ಕೆಟ್ಗಳ ಜೊತೆ ಸಂಧಾನ ಮಾಡಿಕೊಂಡು ಬೆಳೆಯಬೇಕು. ಅಥವಾ ನಾನೇ ಮಾರುತ್ತೇನೆ ಎಂಬ ವಿಶ್ವಾಸ ಇರುವ ಯುವ ರೈತರು ಇಪ್ಪತ್ತರಿಂದ ನೂರು ಗಿಡ ಹಾಕಿ ಬೆಳೆಯಬಹುದು. ನಮ್ಮಲ್ಲಿ ಇದರ ಅಲ್ಪ ಪ್ರಮಾಣದ ಸಸಿಗಳು ಲಭ್ಯವಿದ್ದು, ಕೊರಿಯರ್ ವ್ಯವಸ್ಥೆ ಸಹ ಇದೆ. ಸ್ಕ್ರೀನ್ ಮೇಲೆ ಕಾಣುತ್ತಿರುವಂತಹ ನಂಬರ್ಗೆ ವಾಟ್ಸಪ್ ಅಥವಾ ಕಾಲ್ ಮಾಡಿ. ಇನ್ನಷ್ಟು ರೈತರು ಹಣ್ಣುಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿಗಾಗಿ ಫಾಲೋ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.